ಪ್ಲೇಸ್ ನಡ್ತಂಬಲೆ. ಏ ಇರೋಂದ್ರೆ ನೀರೇ ಬರಲ್ಲ ಈ ಬಲಾಡೆ. ಆ ಗೋಳ್ ಓಡ್ ಬಂದ್ಕೊಂಡು ಬಲ ಎದುರು ಬಲ ಎದುರು ಬಲ ಬಲ ಎದುರು. ಒಂದು ಲಾಸ್ಟ್, ಈ ಲಾಸ್ಟ್ ಲಾಸ್ಟ್. ಹಾ, ಸ್ಟ್ರೈಟ್.
ನಮಸ್ತೆ, ನನ್ನ ಹೆಸರು ಶರಣ್ ಅಂತ, ಆ, ಉಡುಪಿ ಜಿಲ್ಲೆ ಕಾಪು ತಾಲೂಕು. ಇವತ್ತು ಆ, ನಮ್ಮ ಗುರುಗಳ ಬಗ್ಗೆ ಸಂದರ್ಶನ ನಡೀತಿದೆ, ತುಂಬ ಖುಷಿ ಆಗ್ತಿದೆ. ನಾನು ಆ, ನಮ್ಮ ಗುರುಗಳ ಜೊತೆ, ಗುರುಚರಣ್ ಸರ್ ಜೊತೆ ಆ, ಕಡಿಮೆ ಅಂದರೆ ಹತ್ತು ಹನ್ನೆರಡು ವರ್ಷ ಆಗ್ತಾ ಬಂತು ಫೀಲ್ಡಲ್ಲಿ. ಎಲ್ಲ ಪ್ರೋಗ್ರಾಮ್ಗಳಲ್ಲಿ ಅವರ ಜೊತೆ ನಿಂತು ಟೆಕ್ನಿಕಲ್ ವರ್ಕ್ಗಳೇನಿದ್ರು ಎಲ್ಲ ಮಾಡಿಕೊಂಡು ಪ್ರೋಗ್ರಾಮ್ ಮಾಡ್ತಾ ಹೋಗ್ತೀವಿ. ಜನಪದ ಸಿರಿಯಲ್ಲಿ ನಮ್ಮ ಗುರುಗಳ ಸಂದರ್ಶನ ಬರ್ತಿರೋದು ತುಂಬ ಖುಷಿ ಆಗ್ತಿದೆ.
ಹಾಯ್, ನನ್ನ ಹೆಸರು ತಿಲಕ್ ಅಂತ. ನಾನು ಗುರುಚರಣ್ ಅವರ ಶಿಷ್ಯ. ಗುರುಚರಣ್ ಅವರು ಜನಪದ ಸಿರಿಯಲ್ಲಿ ಬರ್ತಿರೋದು ನಮಗೆ ಎಲ್ರಿಗೂ ತುಂಬ ತ- ಸಂತೋಷದ ವಿಷಯ, ಎಂಗಲೆ ಮಾತಾಗಲೆಲ್ಲ ಖುಷಿದ ವಿಷಯ. ಜನಪದ ಸಿರಿಯಲ್ಲಿ ಜನಪದ ಸಿರಿಟ್ ಗುರುಚರಣ್ ಅರ್ನ ಇಂಟರ್ವ್ಯೂ ಬರ್ಪಿನ ಎಂಗಲಿಗೆ ಮಸ್ತ್ ಖುಷಿದ ವಿಷಯನೇ. ಆ, ಜನಪದ ಸಿರಿನ್ ತೂಲೆ ಅಂಚನೆ ಜನಪದಗೂ ಸಪೋರ್ಟ್ ಮಲ್ಪಲೆ. ಜನಪದ ಸಿರಿಯನ್ನು ನೋಡಿ ಹಾಗೂ ಪ್ರೋತ್ಸಾಹಿಸಿ. ಆ, ನಿಮ್ಮ ಬೆಂಬಲ ನಮ್ಮ ಜನಪದರೊಂದಿಗೆ ಯಾವತ್ತಿಗೂ ಇರಬೇಕಂತ ನಮ್ಮ ಆಸೆ.
ನಮಸ್ತೆ, ನಾನು ಗುರುಚರಣ್ ಪೊಲಿಪು, ಉಡುಪಿ ಜಿಲ್ಲೆಯ ಒಬ್ಬ ಜನಪದ ಕಲಾವಿದ. ನಾನು ನ- ನಮ್ಮ ಜನಪದ ಸಿರಿ ಚಾನೆಲ್ನಲ್ಲಿ ಸದ್ಯ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ಇದು ಜನಪದನ್ನು ಉಳಿಸಿ ಬೆಳೆಸುವ ಏಕೈಕ ದೇಸಿ ಚಾನೆಲ್ ಜನಪದ ಸಿರಿ. ಶೀಘ್ರದಲ್ಲೇ ನಾನು ನಿಮ್ಮ ಮುಂದೆ ನನ್ನ ಬದುಕಿನ ಜೊತೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ನಮಸ್ಕಾರ.